Hi guys, welcome back to my channel. Karnataka ವಿಧಾನ ಪರಿಷತ್ತಿನಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ಈಗ ಸಿಲೆಬಸ್ಸು ಮತ್ತು ಟೈಮ್ ಟೇಬಲನ್ನು ಬಿಟ್ಟಿದ್ದಾರೆ. ಫುಲ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ಇಂಪಾರ್ಟೆಂಟ್ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತವೆ. ಈ ಒಂದು ವಿಡಿಯೋಗೆ ನಾನು 50 ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್, ಪ್ಲೀಸ್ ಲೈಕ್ ಮಾಡಿ. ಕರ್ನಾಟಕ ವಿಧಾನ ಪರಿಷತ್ತಿನಲ್ಲಿ ಖಾಲಿ ಇರುವಂತಹ ಹಲವಾರು ಹುದ್ದೆಗಳಿಗೆ ಈಗ ಸಿಲೆಬಸ್ಸನ್ನು ಬಿಟ್ಟಿದ್ದಾರೆ. ಆ ಸಿಲೆಬಸ್ ಜೊತೆಗೆ ಟೈಮ್ ಟೇಬಲ್ ಕೂಡ ಬಿಟ್ಟಿದ್ದಾರೆ. ಯಾವತ್ತು ಎಕ್ಸಾಮ್ ಇರುತ್ತೆ, ಯಾವ ಹುದ್ದೆಗೆ ಯಾವತ್ತು ಎಕ್ಸಾಮ್ ಇರುತ್ತೆ ಅಂತಂದೇಳಿ ಅದನ್ನು ಕೂಡ ಬಿಟ್ಟಿದ್ದಾರೆ. ಫುಲ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಸೀನಿಯರ್ ಪ್ರೋಗ್ರಾಮರ್, ಈ ಒಂದು ಹುದ್ದೆಗೆ ಸಿಲೆಬಸ್ ಬಿಟ್ಟಿದ್ದಾರೆ, ನೋಡ್ತಾ ಹೋಗೋಣ. ಡಾಟಾ ಸ್ಟ್ರಕ್ಚರರ್ ಆ್ಯಂಡ್ ಆಲ್ಗೋರಿಥಮ್ ಅಂತಂದೇಳಿ ಇದೊಂದು database management system, Python programming, JavaScripts, Oracle operating system, ಈ ರೀತಿ ಆರು ರೀತಿಯಾದಂತಹ ಸಿಲೆಬಸ್ಸನ್ನು ಬಿಟ್ಟಿದ್ದಾರೆ. ಈ ಪ್ರಕಾರ ನೀವೇನು ಮಾಡಬೇಕು, ಸ್ಟಡಿ ಮಾಡಿಕೊಂಡು ನಾ ಹೇಳುವಂತಹ ಎಕ್ಸಾಮ್ ದಿನಾಂಕದಂದು ನೀವೇನು ಮಾಡಬೇಕು, ಎಕ್ಸಾಮನ್ನು ಅಟೆಂಡ್ ಮಾಡಬೇಕು. ಇದು ಒಂದು syllabus copy of senior programmer ಅಂತಂದೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಜೂನಿಯರ್ ಪ್ರೋಗ್ರಾಮರ್, ಇವ್ರಿಗೂ ಕೂಡ same data structures and algorithm, database management systems, Python programming, JavaScripts and XML, Oracle operating system, ಈ ರೀತಿಯಾದಂತಹ ಸಿಲೆಬಸನ್ನು ಜೂನಿಯರ್ ಪ್ರೋಗ್ರಾಮರ್ಗೆ ಕೊಟ್ಟಿದ್ದಾರೆ. ಇದನ್ನು ನೋಡಿಕೊಂಡು ಇದ್ರ ಪ್ರಕಾರ ನೀವು ಸ್ಟಡಿ ಮಾಡಿಕೊಂಡು ಎಕ್ಸಾಮ್ಗೆ ಅಟೆಂಡ್ ಆಗಬೇಕು ನೀವು. ನೆಕ್ಸ್ಟ್ ಜೂನಿಯರ್ ಕನ್ಸೋಲ್ ಆಪ್ರೇಟರ್ ಅಂತಂದೇಳಿ ಇವರಿಗೆ computer networks, computer architecture, operating system, basics of internet, knowledge of computer hardware and software, MS Office, ಈ ರೀತಿಯಾಗಿ ಜೂನಿಯರ್ ಕನ್ಸೋಲ್ ಆಪರೇಟರ್ ಅವರಿಗೆ ಸಿಲೆಬಸ್ಸನ್ನು ಇಟ್ಟಿದ್ದಾರೆ. ಇದರ ಪ್ರಕಾರ ನೀವು ಸ್ಟಡಿ ಮಾಡ್ಕೊಂಡು ಹೋಗಬೇಕಾಗುತ್ತೆ. Next computer operator, computer fundamentals, database management systems, MS Office and MS PowerPoint, basics of internet, knowledge of computer hardware and software. Next sixth one hardware and software troubleshooting ಅಂತಂದೇಳಿ ಈ ರೀತಿಯಾಗಿ ಕಂಪ್ಯೂಟರ್ ಆಪರೇಟರ್ ಅವರಿಗೆ ಸಿಲೆಬಸ್ಸನ್ನು ಇಟ್ಟಿದ್ದಾರೆ. ಈ ಒಂದು ಹುದ್ದೆಗಳಿಗೆ ಟೈಮ್ ಟೇಬಲನ್ನು ನೋಡ್ತಾ ಹೋಗೋಣ ಬನ್ನಿ ಒಂದೊಂದಾಗಿ. 18/2/2025ರಂದು ಈ ಒಂದು ಟೈಮ್ ಟೇಬಲ್ ನೋಟಿಫಿಕೇಷನನ್ನು ರಿಲೀಸ್ ಮಾಡಲಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಕರ್ನಾಟಕ ವಿಧಾನ ಪರಿಷತ್ತಿನ ಸಚಿವಾಲಯದಲ್ಲಿ ವಿವಿಧ ಹುದ್ದೆಗಳಿಗೆ ನೇಮಕಾತಿಗೆ ಸಂಬಂಧಿಸಿದಂತೆ ಸ್ಪರ್ಧಾತ್ಮಕ ಪರೀಕ್ಷಾ ಪರಿಷ್ಕೃತ ವೇಳಾಪಟ್ಟಿಯನ್ನು ಬಿಡುಗಡೆಗೊಳಿಸಿದ್ದಾರೆ.
Junior console operator paper 2 ಇರುತ್ತೆ, ಸ್ಪೆಸಿಫಿಕ್ ಪೇಪರು 100 ಮಾರ್ಕ್ಸಿಗಿರುತ್ತೆ. 22-3-2025ರಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಅದು ಬೆಳಗ್ಗೆ 10:30ಕ್ಕೆ ಸ್ಟಾರ್ಟ್ ಆಗಿ 12:30ರವರೆಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. Next computer operator paper 2 specific paper 100 ಮಾರ್ಕ್ಸಿಗಿರುತ್ತೆ. ಅದು ಕೂಡ 22-3-2025ರಂದು ಇರುತ್ತೆ. 2:30ರಿಂದ 4:30ರವರೆಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. Next third one assistant, junior assistant, computer operator and junior console operator ಅಂತಂದೇಳಿ ಪೇಪರ್ 1 ಇರುತ್ತೆ. ಜನರಲ್ ನಾಲೆಡ್ಜ್ ಪೇಪರ್ ಇರುತ್ತೆ, 100 ಮಾರ್ಕ್ಸಿಗಿರುತ್ತೆ. 23-3-2025ರಂದು ಬೆಳಗ್ಗೆ 10:30ರಿಂದ 12:30ರವರೆಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. Next assistant and junior assistant paper 2 Kannada, English and computer knowledge ಇರುತ್ತೆ, 100 ಮಾರ್ಕ್ಸಿಗಿರುತ್ತೆ. ಇದು ಕೂಡ ಅವತ್ತಿನ ದಿನನೇ, ಅಂದರೆ 23-3-2025ರಂದು ಬೆಳಗ್ಗೆ ಅಲ್ಲ ಮಧ್ಯಾಹ್ನ 2:30ರಿಂದ 4:30ರವರೆಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. Next fifth one senior programmer and junior programmer ಅಂತಂದೇಳಿ ಪೇಪರ್ 1 ಜನರಲ್ ನಾಲೆಡ್ಜ್ ಎಕ್ಸಾಮ್ ಇರುತ್ತೆ. ಅದು 200 ಮಾರ್ಕ್ಸಿಗಿರುತ್ತೆ. 24-3-2025ರಂದು ಬೆಳಗ್ಗೆ 10:30ರಿಂದ 12:30ರವರೆಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. Next senior programmer and junior programmer paper 2 specific paper ಇರುತ್ತೆ, 200 ಮಾರ್ಕ್ಸಿಗೆ. ಅದು ಕೂಡ 24-3-2025ರಲ್ಲಿ 2:30ರಿಂದ 4:30ವರೆಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ನೆಕ್ಸ್ಟ್ ಡಾಟಾ ಎಂಟ್ರಿ ಅಸಿಸ್ಟೆಂಟ್ ಅಂತಂದೇಳಿ ಜನರಲ್ ನಾಲೆಡ್ಜು 100 ಮಾರ್ಕ್ಸಿಗಿರುತ್ತೆ. 25-3-2025ರಂದು ಬೆಳಗ್ಗೆ 10:30ರಿಂದ 12:30ರವರೆಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. Next data entry assistant paper 2 ಎಕ್ಸಾಮನ್ನು ಕೂಡ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಅದು ಕೂಡ Kannada, English and computer knowledge ಇರುತ್ತೆ, 100 ಮಾರ್ಕ್ಸಿಗೆ. 25-3-2025ರಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಅದು 2:30ರಿಂದ 4:30ರವರೆಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಅಡ್ವಾನ್ಸ್ ಆಗಿಯೇ ಅವರು ಸಿಲೆಬಸ್ಸು ಮತ್ತು ಎಕ್ಸಾಮ್ ಟೈಮ್ ಟೇಬಲನ್ನು ಬಿಟ್ಟಿದ್ದಾರೆ. ಆದ್ದರಿಂದ ಎಲ್ಲ ಅಭ್ಯರ್ಥಿಗಳಿಗೂ ಇದು ಅಡ್ವಾನ್ಸಾಗಿ ಬಿಟ್ಟಿರೋದ್ರಿಂದ ನಿಮಗೆಲ್ಲರಿಗೂ ಉಪಯುಕ್ತವಾಗಲಿದೆ. ಈಗಲಿಂದಲೇ ನೀವು ಓದೋದಕ್ಕೆ ಸ್ಟಾರ್ಟ್ ಮಾಡಿ, ಯಾಕಂದರೆ ಎಕ್ಸಾಮು ಮ್ಯಾಕ್ಸಿಮಮ್ ಇನ್ನು ಒಂದು ತಿಂಗಳ ಟೈಮ್ ಇಲ್ಲ ನಿಮಗೆ. ಆದ್ದರಿಂದ ನೀವು ಅಡ್ವಾನ್ಸಾಗಿ ಓದೋದಕ್ಕೆ ಶುರು ಮಾಡಿ. ನಿಮಗೆ ಆಲ್ the best ಹೇಳ್ತಾ ಇದ್ದೀನಿ. ಈ ಒಂದು PDF ನಿಮ್ಗೆ ಏನಾದರೂ ಬೇಕಾಗಿತ್ತಪ್ಪ ಅಂತಂದರೆ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕನ್ನು ಜಸ್ಟ್ ಕ್ಲಿಕ್ ಮಾಡಿ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಈ ಒಂದು PDFನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ನಿಮಗೇನಾದರೂ ಅನೇಕ ಡೌಟ್ಸ್ಗಳಿತ್ತಪ್ಪ ಅಂತಂದರೆ ನನ್ನ ವಿಡಿಯೋ ಅಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕೂಡ ನೀವು ಕೇಳಬಹುದು. ಇಲ್ಲಪ್ಪ ಅಂತಂದರೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ಬಂದು ನೀವು ನಿಮ್ಮ ಡೌಟ್ಸ್ಗಳನ್ನು ಕ್ಲಾರಿಫೈ ಮಾಡ್ಕೋಬೋದು. ಪರ್ಸ್ನಲಾಗಿ ಮೆಸೇಜ್ ಹಾಕಿ ನಿಮ್ಮ ಡೌಟ್ಸ್ಗಳನ್ನು ಕೇಳಿ ನೀವು ಡೌಟ್ಸನ್ನು ಕ್ಲಾರಿಫೈ ಮಾಡ್ಕೋಬಹುದು.
ಅನೇಕ ವಿಡಿಯೋಗಳನ್ನು ನಾನು ಮಾಡಿ ಹಾಕ್ತಾ ಇರ್ತೀನಿ. ಆದ್ದರಿಂದ ಎಲ್ಲರಿಗೂ ಕೂಡ ಇದೊಂದು ಒಳ್ಳೆಯ ಉಪಯುಕ್ತವಾದಂತಹ ವಿಡಿಯೋಗಳಾಗಿರ್ತವೆ. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಗುಡ್ ಲಕ್.